ಇದು ನಂದು ನಾಲ್ಕನೇ ವಿಡಿಯೋ, ಕೌಲೂರು ಟು ಬನ್ನಿಕೊಪ್ಪ ರೋಡ್ ಇದೆ ನೋಡಿರಿ. ಇದನ್ನು ನಾನು ಭಾಳ ದಿನ ಆಯ್ತು ಬಂದಿದ್ದೇ ಇಲ್ಲ ಈ ರೋಡಿಗೆ. ಇವತ್ತು ವಿಡಿಯೋ ಮಾಡೋಣ ಅಂತಂದು ಹೋದೆ. ಯಪ್ಪ ಯಪ್ಪ, ಎಷ್ಟು ಹಾಳಾಗೈತೆ ಅಂದ್ರೆ ಇದು ರೋಡ್ ಮೊಣಕಾಲು ತನಕನೂ ತೆಗ್ಗದಾವ ಈ ರೋಡ್ನ್ಯಾಗ. ನಾನು ಇವತ್ತು ನೋಡಿ ಆಶ್ಚರ್ಯ ಆಯ್ತು ನನಗೆ ಇವತ್ತು ಭಾಳ, ಇದೇನಪ್ಪ ಈ ರೇಂಜಿಗೆ ಹಾಳಾಗೈತಲ್ಲ ಈ ರೋಡು ಅಂತೇಳಿ. ನೋಡ್ರಿ ಇಲ್ಲಿ ಹೆಂಗೈತಿ. ನೈಟ್ ಟೈಮ್ನಾಗ ಏನಾರು ನೋಡ್ಕೊಲಾರ್ದ ಬಂದ್ರೆ ಭಾಳ ಕಷ್ಟ ಐತಿ ರೋಡ್ನ್ಯಾಗ. ಕೊಪ್ಪಳ ಡಿಸ್ಟಿಕ್ ಕೌಲೂರು, ಕೌಲೂರಿಂದ ಒಂದು ಹಳ್ಳಿ ಇದೆ. ಇದು ಈ ರೋಡ್ ಯಾವುದಂದ್ರೆ ಕೌಲೂರಿಂದ ಬನ್ನಿಕೊಪ್ಪ ಹೋಗುತ್ತೆ ಆ ರೋಡ್ ಇದೆ. ಒಂದು ಲೆಕ್ಕಕ್ಕೆ ಬೆಟರ್ ಅನ್ಕೊಂಡಿದ್ದೆ ನಾ ಇದು. ನಾನು ಒಂದು ಸ್ವಲ್ಪ ದಿವಸದಿಂದ ನೋಡಿದಾಗ ಚೆನ್ನಾಗೈತೆ ರೋಡು. ಇವಾಗ ನೋಡೋಕೆ ಬಂದ್ರೆ ವಿಡಿಯೋ ಮಾಡೋಕಂತನೇ ಬಂದೀನಿ ನಾ ಹಂಗೆ. ಬಟ್ ಇದು ಈ ರೇಂಜಿಗೆ ರೋಡ್ ಹಾಳಾಗೈತೆ ಅಂತ ನಂಗೆ ಗೊತ್ತೇ ಇದ್ದಿದ್ದಿಲ್ಲ. ಆ ಗುಂಡಿ ಒಳಗೆ ಹೋಗಿ ನಿಂತ್ಕೊಂಡ್ರೆ ಮೊಣ್ಕಾಲು ಮಟ್ಟ ಬರ್ತೈತದ. ಯಾವ ಕಾರ್ ಗೀರ್ ಬಂದ್ರೆ ಎಲ್ಲ ಮುಂದಲ ಶೂ ಎಲ್ಲ ಹೊಡ್ಕೊಂಬರ್ಬೇಕು ನೋಡಿ ಇದ್ರಾಗ ಈ ರೋಡ್ನ್ಯಾಗ ಬಂದ್ರೆ ಹಂಗೈತಿ ಇದು. ಫಸ್ಟ್ ವಿಡಿಯೋ, ಸೆಕೆಂಡ್ ವಿಡಿಯೋ, ಅವು ತರ್ಡ್ ವಿಡಿಯೋ ಅನ್ನೋದೆಲ್ಲ ಅಷ್ಟು ಓಡಲಿಲ್ಲ ಅವು. ಯಾಕಂದ್ರೆ 4,000 5,000 ಅಷ್ಟೇ ಹೋಗ್ಯಾವು. ನಮ್ಮ ಊರಾಗ ಪಾಪ್ಯುಲಾರಿಟಿ ತಕ್ಕಂಗೆ ನೋಡಿದರೆ 4-5 ಸಾವಿರ ಒಂದು ಮೂಲೆಗೆ ಹತ್ತಲ್ಲ. ಆದರೂ ಬರೀ 4-5 ಸಾವಿರ ಜನ ಅಷ್ಟೇ ವಾಚ್ ಮಾಡ್ಯಾರ ಅದನ್ನು. ಬಟ್ ಇನ್ನೂ ಭಾಳ ಹೋಗ್ಬೇಕದು. ನಮ್ಮ ಡಿಸ್ಟಿಕ್ಕಿಂದ ಬೇರೆ ಡಿಸ್ಟಿಕ್ ಗೊತ್ತಾಗ್ಬೇಕಂದ್ರೆ ಡಿಸ್ಟಿಕ್ ತನಕನೂ ಹೋಗ್ಬೇಕದು. ಡಿಸ್ಟಿಕ್ ಅಂದ್ರೆ ಯಾವ ರೇಂಜಿಗೆ ಇರುತ್ತೆ ಪಾಪ್ಯುಲಾರಿಟಿ. ಈ ವಿಡಿಯೋ ಶೇರ್ ಮಾಡಿದರೆ ಬನ್ನಿಕೊಪ್ಪದ ರೋಡಿಂದ ಸ್ವಲ್ಪ ಜನಕ್ಕೆ ಗೊತ್ತಾಗುತ್ತೆ. ಭಾಳ ಜನ ಹೇಳಕತ್ತಾರ ಕಾಮೆಂಟ್ ಒಳಗೆ ಬನ್ನಿಕೊಪ್ಪ ಮಾಡಿರಿ ಅಂಥೇಳಿ. ಸೊ ಅದಕ್ಕೆ ಬನ್ನಿಕೊಪ್ಪದ ವಿಡಿಯೋ ಮಾಡಿ ನಾನು. ನಮ್ಮ ಊರಿಂದ ಬನ್ನಿಕೊಪ್ಪ ಒಂದು 12 ಕಿಲೋಮೀಟ್ರನೂ ಆಗುತ್ತೆ. ಆ 12 ಕಿಲೋಮೀಟ್ರನು ಹಿಂಗೆ ಐತಿ, ಹಾಳಾಗಿ ಹೋಗೈತೆ ಅದು. ಇಲ್ಲಿಂದ ಮತ್ತು ನಮಗೆ ಬರೋದು ಗುಡಿಗೇರಿ ಬರುತ್ತೆ. ಗುಡಿಗೇರಿ ಹೆಂಗಂದ್ರೆ ನಮ್ಮೂರಿಂದ 4 ಕಿಲೋಮೀಟ್ರ್ ಗುಡಿಗೇರಿ ಇರುತ್ತೆ. ಮತ್ತು ಅದೇ ವಾಪಸ್ ಅಲ್ಲಿಂದ ಔಟ್ ಹೊರ್ಗಡೆ ಹೋಗ್ಬೇಕಂದ್ರೆ ಬನ್ನಿಕೊಪ್ಪ ಟಚ್ ಆಗುತ್ತೆ. ಒಳಗಿಂದ ಕೌಲೂರಿಂದ ಗುಡಿಗೇರಿಗೆ ಹೋಗುತ್ತೆ. ಗುಡಿಗೇರಿಯಿಂದ ವಾಪಸ್ ಎಲ್ಲಿ ಬರುತ್ತೆ? ಬನ್ನಿಕೊಪ್ಪ ರೋಡ್ ಟಚ್. ಗುಡಿಗೇರಿಯಿಂದ ಬನ್ನಿಕೊಪ್ಪ ರೋಡು ಟಚ್ ಆಗುತ್ತೆ ಅದು. ಅಂದ್ರೆ ನಮ್ಮ ಊರಿಗೂ ಬರುತ್ತೆ ಅದು. ಅಲ್ಲಿಂದ ವಾಪಸ್ ನಾವು ಬನ್ನಿಕೊಪ್ಪಕ್ಕೂ ಹೋಗ್ಬೋದು. ಆ ರೋಡು ಫುಲ್ ಹಾಳಾಗೈತಿ, ಅದನ್ನು ನೆಕ್ಸ್ಟ್ ಕವರ್ ಮಾಡ್ತೀನಿ. ಇದು 5.5 ನಿಮಿಷದ ವೀಡಿಯೋ ಆಗೈತಿ, ಭಾಳ ಲೆಂತ್ ಆಗೈತಿ. ಇದನ್ನು ಫುಲ್ ಎಂಡ್ ತನಕನೂ ನೋಡಿರಿ. ಆಲ್ಮೋಸ್ಟ್ ಈ ರೋಡಿಂದು ಭಾಳ ಅಂದ್ರೆ ಭಾಳ ಹಸ್ಗೆಟ್ಟೈತಿ ಇದು. ಏನು ಭಾಳ ಅಂದ್ರೆ ಭಾಳ ಹಾಳಾಗೈತಿ ಈ ರೋಡು ನೋಡಿರಿ. ಗುಂಡಿ ಇದಾವೆ, ದೊಡ್ಡ ದೊಡ್ಡ ಗುಂಡಿ ಅದಾವೆ ಇದ್ರಾಗ. ಕೌಲೂರಿಂದ ಬನ್ನಿಕೊಪ್ಪ, ಬನ್ನಿಕೊಪ್ಪದಿಂದ ನಮಗೆ ಡೈರೆಕ್ಟ್ ಒಂದದ ಮೇನ್ ರೋಡ್ ಸಿಗುತ್ತೆ, ಅದು ಹೈವೇ. ಅಲ್ಲಿಂದ ನಮಗೆ ಕೊಪ್ಪಳ ಹೋಗ್ಬೋದು ಮತ್ತು ವಾಪಸ್ ಗದಗ ಹೋಗ್ಬೋದು. ಗದಗಿಲ್ಲ ಹುಬ್ಬಳ್ಳಿ ಒಂದೇ ಮೇನ್ ರೋಡು. ಬೆಸ್ಟ್ ಐತದ ರೋಡ್ ಮಾತ್ರ. ಆ ರೋಡಿಗೆ ನಾನು ಹೋಗ್ಬೇಕಂದ್ರೆ ಈ ರೋಡ ದಾಟ್ಕೊಂಡು ಹೋಗ್ಬೇಕು. ನಾ ಹೈವೇಗೆ ಹೋಗ್ಬೇಕಂದ್ರೆ ಈ ರೋಡ್ ದಾಟ್ಕೊಂಡು ನಾನು ಹೈವೇ ಟಚ್ ಆಗತ್ತೆ ನಮಗೆ.
ಈ ನೆಕ್ಸ್ಟ್ ಒಂದು ವಿಡಿಯೋ ಇದು ರೋಡ್ ಬರುತ್ತೆ ನೋಡ್ರಿ. ಈ ರೋಡ್ ಐತಲ್ಲ, ಗುಡಿಗೇರಿ ಹೋಗುತ್ತೆ ಇದು ರೋಡ್. ಇದನ್ನು ನೆಕ್ಸ್ಟ್ ವಿಡಿಯೋದಾಗ ಕವರ್ ಮಾಡ್ತೀನಿ ನಾನು. ಇದು ಯಾವ ಊರು ಅಂದ್ರೆ ಗುಡಿಗೇರಿ ಹೋಗುತ್ತೆ. ಗುಡಿಗೇರಿಯಿಂದ ನಮ್ಮ ಕೌಲೂರು ಬರುತ್ತೆ. ಅಂದ್ರೆ ಹಿಂಗೆ ರೌಂಡ್ ಹಾಕೊಂಡು ಬರುತ್ತೆ ರೋಡ್ ಅದು. ಇವು ರೋಡೆಲ್ಲ ಯಾವಾಗ ನೆಟ್ ಆಗ್ತಾವೋ ಏನೋ ಕರಮ ಆಗೋರು. ಯಾಕಂದ್ರೆ ಈ ವಿಡಿಯೋನ ಮಾಡಾಕತ್ತೀನಿ ಅಂದರೆ ಸ್ವಲ್ಪ ಶೇರ್ ಮಾಡಿದ್ರೆ ಜನಗಳಿಗೆ ಗೊತ್ತಾಗೋ ಥರ ಮಾಡ್ಬೇಕು ಅನ್ನೋದು ನಮ್ಮ ಊರ ಯಾರ್ಯಾರು ನೋಡಕತ್ತಾರ ನೋಡಿ ಈ ವಿಡಿಯೋನ, ಅವ್ರ ತಲೆಯಾಗ ಬರಾಕತ್ತೇ ಅಲ್ಲ ಅದು. ಇನ್ನು ರೋಡ್ ಯಾವಾಗ ಉದ್ಧಾರ ಆಗುತ್ತೆ ಹೇಳಿದೆ ನೋಡ್ರಿ, ಇಲ್ಲಿ ಯಾವ ರೇಂಜಿಗೆ ಗುದ್ದೈತಿ ನೋಡಿ. ದೊಡ್ಡ ದೊಡ್ಡ ಗುಂಡಿ ಅದಾವ ಈ ರೋಡ್ನ್ಯಾಗ. ಏನು ಟಾಟಾ ಏಸಿ ಹತ್ತು ಫುಲ್ ರೋಡ್ನ್ಯಾಗ ಯಾವಾರ ಗಾಡಿ ಬರಾಕತ್ತಾವಂದ್ರೆ ಅಲ್ಲೇ ದಬ್ಬ ಹಾಕೊಂಬಿಡೋದ. ನೋಡ್ರಿ ಇಲ್ಲಿ ಎಷ್ಟು ದೊಡ್ಡದೈತೆ ನೋಡ್ರಿ ಇದು. ಇದು ನೋಡ್ರಿ ನೀರು ಹೆಂಗೆ ನಿಂತೈತಿ ಇದ್ರೊಳಗೆ. ಆ ಸೈಡು ಹೋಗೈತಿ, ಈ ಸೈಡು ಹೋಗೈತಿ ರೋಡ್. ಸೆಂಟ್ರ ಹೋಗ್ಬೇಕು, ಅದು ಹಾಳಾಗತ್ತೆ ಸೆಂಟ್ರ್ ಹೋದ್ರೆ. ನೋಡ್ರಿ ದೊಡ್ಡ ದೊಡ್ಡ ಗುಂಡಿ ಬಿದ್ದಾವ ಅದ್ರೊಳಗೆ. ಯಪ್ಪ, ಇದು ಯಾವಾಗ ರೆಡಿ ಆಗುತ್ತೋ ಏನೋ, ಕನಸು ಕಾಣೋದಾಗೈತಿ. ನಾನು ನಿಮಗೆ ಏನು ಕೇಳಾಕತ್ತಿಲ್ಲ, ಜಸ್ಟ್ ಶೇರ್ ಮಾಡಿರಿ ಅಂತ ಕೇಳಾಕತ್ತೀನಿ ಅಷ್ಟು ಬಿಟ್ರೆ ಮತ್ತು ನನ್ನ ಕಡೆಯಿಂದ ಏನು ಕೇಳಾಕತ್ತಿಲ್ಲ ನಿಮಗೆ. ಜಸ್ಟ್ ಶೇರ್ ಮಾಡಿರಿ. ಯಾಕಂದ್ರೆ ಪ್ರತಿಯೊಂದು ನಾನು ಈ ಬಡ್ದಾಡಕತ್ತಿರೋದು ಎಷ್ಟೇ, ಇದು ಏನೈತಲ್ಲ ಎಲ್ಲ ಕಡೆನೂ ಶೇರ್ ಆಗ್ಬೇಕಿದೆ ವಿಡಿಯೋ, ಅಷ್ಟೇ ನನಗೆ ಬೇಕಾಗಿರೋದು. ಫಾಲೋ ಮಾಡಿರಿ. ಫಾಲೋ ಮಾಡಿದ್ರೆ ಏನಾಗುತ್ತೆ, ನೋಟಿಫಿಕೇಷನ್ ಸಡನ್ಲಿ ಬರುತ್ತೆ ನಿಮಗೆ. ಈ ವಿಡಿಯೋ ಯಾವುದೋ ಒಂದು ವಿಡಿಯೋ ಹೊಸದು ಮಾಡೀನಿ ಅಂದ್ರೆ ನಾನು ಸಡನ್ಲಿ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಅದಕ್ಕೆ ಫಾಲೋ ಮಾಡಿರಿ. ಈಗ ಇಂಪಾರ್ಟೆಂಟ್ ಏನಂದ್ರೆ ನನಗೆ ಶೇರ್ ಮಾಡ್ಬೇಕು ಇದು ಅಷ್ಟೇ. ನೋಡಿರಿ ಇದು ಫುಲ್ ವಿಡಿಯೋ. ನೆಕ್ಸ್ಟ್ ವಿಡಿಯೋದಾಗ ಸಿಗೋಣಂತೆ. ನೆಕ್ಸ್ಟ್ ವಿಡಿಯೋ ಯಾವ್ದು ಮಾಡ್ತೀನಿ ಅಂದ್ರೆ ನಾ ಗುಡಿಗೇರಿ ವಿಡಿಯೋ ಮಾಡ್ತೀನಂತ, ಅದೇ ಟಾರ್ಗೆಟ್. ಗುಡಿಗೇರಿ ಜನಗಳು ಯಾರ್ಯಾರು ಅದಾರ ಈ ವಿಡಿಯೋ ಶೇರ್ ಮಾಡ್ಬೇಕು ಮತ್ತು ಕಮೆಂಟ್ ನನಗೆ ಬರ್ಬೇಕು, ನೆಕ್ಸ್ಟ್ ವಿಡಿಯೋ ಗುಡಿಗೇರಿ ರೋಡಿಂದ ಮಾಡಿರಿ ಅಂತೇಳಿ. ಶೇರ್ ಮಾಡಿರಿ. ಬಾಯ್.